ಧಾರವಾಡದ ಕಾಮನಕಟ್ಟಿಯ ಶ್ರೀ ವೀರಭದ್ರೇಶ್ವರ ದೇವಸ್ಥಾನದ ಎದುರಿಗೆ ಇರುವ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಮಾನ್ಯ ಶಾಸಕರಾದ ಶ್ರೀ ವಿನಯ ಕುಲಕರ್ಣಿಯವರ ಹುಟ್ಟು ಹಬ್ಬದ ಅಂಗವಾಗಿ ವಿವಿಧ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಆಯೋಜಿಸಲಾಗಿತ್ತು. ನಗರ ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿಯ ಅಧ್ಯಕ್ಷರಾದ ಶ್ರೀಮತಿ ಶಿವಲೀಲಾ ವಿನಯ ಕುಲಕರ್ಣಿಯವರು ಕೇಕ ಕತ್ತರಿಸುವುದರ ಮುಖಾಂತರ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದ ಅವರು, ಮಾನ್ಯ ವಿನಯ ಕುಲಕರ್ಣಿಯರ ಅನುಪಸ್ಥಿತಿಯಲ್ಲಿ ಕಾರ್ಯಕರ್ತರು ವಿನಯ ಕುಲಕರ್ಣಿ ಬ್ರಿಗೇಡ್ ವತಿಯಿಂದ ಈ ಕಾರ್ಯಕ್ರಮಗಳನ್ನು ಆಯೋಜಿಸಿರುವುದು ಸಂತಸ ತಂದಿದೆ. ಧಾರವಾಡ ಕ್ಷೇತ್ರದ ಜನತೆ, ಮುಖಂಡರು, ಕಾರ್ಯಕರ್ತರು ಸದಾ ನಮಗೆ ಬೆನ್ನೆಲುಬಾಗಿ ನಿಂತಿದ್ದು ನಮಗೆ ಹೆಚ್ಚಿನ ಬಲ ನೀಡಿದೆ. ಜನತೆ ಆರೋಗ್ಯದ ಕಡೆಗೆ ಗಮನ ಹರಿಸಬೇಕು. ಮಾನ್ಯ ವಿನಯ ಕುಲಕರ್ಣಿ ಕುಟುಂಬ ಸದಾ ನಿಮ್ಮೊಂದಿಗೆ ಇರುತ್ತದೆ. ನಾವು ಸದಾ ನಿಮ್ಮ ಸೇವೆಗೆ ಬದ್ಧರಾಗಿರುತ್ತೇವೆ. ತಾವುಗಳು ಈ ಶಿಬಿರದ ಸದುಪಯೋಗ ಪಡೆದುಕೊಳ್ಳಬೇಕೆಂದು ಕರೆ ನೀಡಿದರು.
ಇವತ್ತು ನಮ್ಮ ಮನೆಯವರಾದ ಸನ್ಮಾನ್ಯ ವಿನಯ್ ಕುಲಕರ್ಣಿ ಅವರ ಹುಟ್ಟುಹಬ್ಬದ ಅಂಗವಾಗಿ ಇವತ್ತು ಹೆಲ್ತ್ ಕ್ಯಾಂಪ್ ಅನ್ನ ಇಟ್ಕೊಂಡಿದ್ವಿ. ಇಲ್ಲಿ ವಿನಯ್ ಕುಲಕರ್ಣಿ ಬ್ರಿಗೇಡ್ಸ್ ಮತ್ತು ಮೆಜಂತಾ ಫೌಂಡೇಶನ್, SDM ಆರೋಗ್ಯ ಇಲಾಖೆ ಹಾಗೇನೆ SDM ದವರು ಇವತ್ತು ಇಲ್ಲಿ ಕಾರ್ಯಕ್ರಮವನ್ನ ಮಾಡಕತ್ತಾರ. ಬಹುತೇಕ ಮೆಜಂತಾ ಫೌಂಡೇಶನ್ ನೆಸೆಸರಿ ಇತ್ತು ನಮಗೆ. ಬ್ಲಡ್ ಶುಗರ್, BP ಇವೆಲ್ಲವನ್ನು ಮಾಡ್ತಿದ್ವಿ. ಆದ್ರೆ ಇವ್ರು ಇವತ್ತ ಕಾಲು ಕೈ ಯಾರ್ದು ಇರಂಗಿಲ್ಲ ಅಂತವ್ರಿಗ ಕೃತಕ ಕಾಲು ಕೈಯನ್ನ ಕೊಡುವಂತದ್ದನ್ನ ಇವತ್ತ ಕಾರ್ಯಕ್ರಮವನ್ನ ಮಾಡ್ಕೊಂಡಾರ. ಬಹಳ ಸಂತೋಷ. ಯಾಕಂತಂದ್ರೆ ಇಲ್ಲಿ ಎಲ್ಲರೂ ಲೀಡರ್ಸು, ಆಮ್ಯಾಗ ಅಭಿಮಾನಿಗಳು ಇಲ್ಲೆಲ್ಲರೂ ಕೂಡಿಸಿ ನಮ್ಮ ಮನೆಯವರ ಹುಟ್ಟುಹಬ್ಬವನ್ನು ಮಾಡಕತ್ತಾರ. ಎಲ್ಲರಿಗೂ ತಮ್ಮ ಮೂಲಕ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೇನೆ.
ವಿನಯ್ ಕುಲಕರ್ಣಿ ಬ್ರಿಗೇಡ್ ವತಿಯಿಂದ ವಿನಯ್ ಕುಲಕರ್ಣಿ ಅವರ ಒಂದು ಹುಟ್ಟುಹಬ್ಬದ ನಿಮಿತ್ತ ಎಲ್ಲರೂ ಇಲ್ಲಿ ಕಾಂಗ್ರೆಸ್ ಪಕ್ಷದ ಕಾರ್ಪೊರೇಟರು, ಇಲ್ಲಿ ಕಾಂಗ್ರೆಸ್ ಪಕ್ಷದ ಮುಖಂಡರು ಹಾಗೂ ಎಲ್ಲ ವಿನಯ್ ಕುಲಕರ್ಣಿ ಅಭಿಮಾನ ಬಳಗದವರು ಎಲ್ಲರೂ ಒಂದಾಗಿ ಇವತ್ತು ನಾವು ವಿನಯ್ ಕುಲಕರ್ಣಿ ಅವರ ಒಂದು ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಅದರ ನಿಮಿತ್ತ ಎಲ್ಲರಿಗೂ, ಬಡಬಗ್ಗರಿಗೆ ಎಲ್ಲರಿಗೂ, ಯಾರು ಆರಾಮಿರಲ್ಲ ಅವ್ರಿಗೆಲ್ಲರಿಗೂ ನಾವು ಇಲ್ಲಿ ವಿವಿಧ ರೀತಿಯ ಚಿಕಿತ್ಸೆ ಪಡೀಲಿಕ್ಕೆ ಸಿವಿಲ್ ಹಾಸ್ಪಿಟಲ್ದಿಂದ ಫಿಸಿಷಿಯನ್ಸು, ಡಾಕ್ಟರ್ಸು ಎಲ್ಲರೂ ಬಂದಿದ್ದಾರೆ. SDM ಕಾಲೇಜಿನಿಂದ ಕಣ್ಣು ತಪಾಸಣೆ ಶಿಬಿರ ನಡೆಸ್ತಾ ಇದ್ದಾರೆ ಹಾಗೂ ರಕ್ತ ದಾನ ಶಿಬಿರವನ್ನು ನಡೆಸ್ತಾ ಇದ್ದಾರೆ. ಹಾಗೂ ಅಮೇಥಿಯಾ ಫೌಂಡೇಶನ್ದಿಂದ ಕೃತಕ ಕಾಲು ಕೈ ಜೋಡಣೆ ಒಂದು ಕಾರ್ಯವನ್ನು ಕೂಡ ನಡೀತಾ ಇದೆ. ಇಷ್ಟು ದಿವಸ ಕೃತಕ ಕಾಲು ಕೈಗಳನ್ನು ಜೋಡಣೆ ಬಂದಿದ್ದಿಲ್ಲ. ಇವತ್ತು ಅಮೇಥಿಯಾ ಫೌಂಡೇಶನ್ದವರು ತಾವೇ ಬಂದು ಎಷ್ಟೇ ಇವರು ಕೈ ಕಾಲು ಇಲ್ದವರು ಇಲ್ಲಿ ಬಂದರೂ ಕೂಡ, ಅವರು ಎಷ್ಟೇ ನಂಬರ್ ಇದ್ರೂ ಕೂಡ ಅವ್ರಿಗೆ ಅಳತೆಯನ್ನು ಮಾಡಿಕೊಂಡು ಅವರಿಗೆ ಸರಿಯಾದ ಕೈ ಹಾಗೂ ಕಾಲು ಜೋಡಣೆ ಮಾಡುವಂಥ ಒಂದು ವ್ಯವಸ್ಥೆಯನ್ನು ಇವತ್ತು ವಿನಯ್ ಕುಲಕರ್ಣಿ ಬ್ರಿಗೇಡ್ ಮಾಡ್ತಾ ಇದೆ. ಆ ನಿಮಿತ್ತ ಎಲ್ಲರಿಗೂ ನಮ್ಮ ವಿನಯ್ ಕುಲಕರ್ಣಿ ಗೆಳೆಯರ ಬಳಗದ ವತಿಯಿಂದ ಎಲ್ಲರಿಗೂ, ಇಲ್ಲಿ ಗುರು ಹಿರಿಯರು ಅದಾರ, ಕಾರ್ಪೊರೇಟರ್ಸ್ ಅದಾರ, ಕಾಂಗ್ರೆಸ್ ಅಭಿಮಾನಿ ಬಳಗದ, ವಿನಯ್ ಕುಲಕರ್ಣಿ ಅಭಿಮಾನಿ ಬಳಗದವರು ಅದಾರ, ಅವ್ರಿಗಿಷ್ಟರಿಗೂ ನಾವು ಅಭಿನಂದನೆಗಳನ್ನು ಸಲ್ಲಿಸ್ತೇವೆ. ಧನ್ಯವಾದ.
ನನ್ನ ಹೆಸರು ಶ್ಯಾಮ್ ಮಲ್ಲನಗೌಡರು, ಸಿಂಡಿಕೇಟ್ ಮೆಂಬರ್, Karnataka ವಿಶ್ವವಿದ್ಯಾಲಯ, ಧಾರವಾಡ.
ಕುಲಕರ್ಣಿ ಅವರ ಬ್ರಿಗೇಡ್ ವತಿಯಿಂದ ಇಂದು ಅವರ ಹುಟ್ಟುಹಬ್ಬವನ್ನು ಆಚರಿಸಲು 7, 8, 9 ವಾರ್ಡ್, 3 ವಾರ್ಡ್ ಕೂಡಿಸಿ ಇಲ್ಲಿ ಮಟ್ಟಿಪುರ ಕಾಮನಕಟ್ಟಿ ಈರಣ್ಣನ ಗುಡಿ ಮುಂದೆ ಅತಿ ವಿಜೃಂಭಣೆಯಿಂದ ಆಯಿತು. ಶಿವಜಲ ಮೇಡಮ್ ಉದ್ಘಾಟನೆ ಮಾಡಿ ಕೇಕ್ ಕಟ್ ಮಾಡಿದರು. ಅದಕ್ಕೆ ಎಲ್ಲ ಸಾರ್ವಜನಿಕರಿಗೂ ಧನ್ಯವಾದ.
ನಮ್ಮ ನೆಚ್ಚಿನ ಶಾಸಕರಾದಂಥ ಸನ್ಮಾನ್ಯ ವಿನಯ್ ಕುಲಕರ್ಣಿಯವರ 58ನೇ ವರ್ಷದ ಹುಟ್ಟುಹಬ್ಬವನ್ನು ಇವತ್ತು ಅತಿ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೀವಿ. ಇದರಲ್ಲಿ ಈಗಾಗಲೇ ಸಾಕಷ್ಟು ವರ್ಷಗಳಿಂದ ಜನಪರ ಸೇವೆಯನ್ನು ಮಾಡಿ ಒಬ್ಬ ಜಿಲ್ಲಾ ಪಂಚಾಯಿತಿ ಸದಸ್ಯರಾಗಿ ಆಯ್ಕೆಯಾಗಿ ಉಸ್ತುವಾರಿ ಸಚಿವರಾಗಿ ಕೂಡ ಕಾರ್ಯವನ್ನು ನಿರ್ವಹಿಸಿದಂಥ ಸನ್ಮಾನ್ಯ ವಿನಯ್ ಕುಲಕರ್ಣಿ ಅವರ ಹುಟ್ಟುಹಬ್ಬವನ್ನು ಇವತ್ತು ವಿಶೇಷವಾಗಿ ಆಚರಿಸಲಿಕ್ಕೆ ನಾವೆಲ್ಲ ಕಾರ್ಯಕರ್ತರು ಸೇರಿ ವಿನಯ್ ಕುಲಕರ್ಣಿ ಬ್ರಿಗೇಡ್ ವತಿಯಿಂದ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಈ ಕಾರ್ಯಕ್ರಮದಲ್ಲಿ ಕೃತಕ ಕಾಲು ಕೈ ಜೋಡಣೆ ಕಾರ್ಯಕ್ರಮ ಇರ್ಬೋದು, ರಕ್ತ ತಪಾಸಣಾ ಶಿಬಿರ ಇರ್ಬೋದು, ಕಣ್ಣು I camp ಕೂಡ ಮಾಡಿದ್ವಿ ಮತ್ತು ಇತರೆ ಚೆಕಪ್ಗಳನ್ನು ಕೂಡ ಮಾಡ್ತಾ ಇದ್ದೀವಿ. ಯಾಕಂದ್ರೆ ಸಾರ್ವಜನಿಕರಿಗೆ ಇದರಿಂದ ಒಂದು ಅನುಕೂಲ ಆಗಲಿ ಅನ್ನುವಂಥ ವಿಚಾರವನ್ನು ಇಟ್ಟುಕೊಂಡು ನಮ್ಮ ಹಳೆ ಧಾರವಾಡದಲ್ಲಿ ನಮ್ಮ ಕ್ಷೇತ್ರಕ್ಕೆ ಬರುವಂತ 9 ವಾರ್ಡ್ಗಳಲ್ಲಿ ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದೆ.
ಎಸ್ಡಿಎಂ ವೈದ್ಯಕೀಯ ಕಾಲೇಜಿನ ಸಿಬ್ಬಂದಿ ನೇತ್ರ ತಪಾಸಣೆ ನಡೆಸಿದರು. ಮಜೇಥಿಯಾ ಫೌಂಡೇಶನ್ ಹುಬ್ಬಳ್ಳಿ ಇವರು ಕೃತಕ ಕಾಲು ಕೈ ಜೋಡಣೆ ಬಗ್ಗೆ ಮಾಹಿತಿ ನೀಡಿ ರೋಗಿಗಳ ವಿವರ ಪಡೆದುಕೊಂಡರು. ಎನ್ಸಿಡಿ ವಿಭಾಗದಿಂದ ಬಿಪಿ, ಶುಗರ್, ಇತರೆ ಕಾಯಿಲೆಗಳ ತಪಾಸಣೆ ನಡೆಸಿದರು. ಇದೇ ಸಂದರ್ಭದಲ್ಲಿ ವಿನಯ ಕುಲಕರ್ಣಿ ಅಭಿಮಾನಿ ಬಳಗದಿಂದ ಯುವಕರು ರಕ್ತದಾನ ಮಾಡಿದರು. 2000ಕ್ಕೂ ಹೆಚ್ಚು ಜನ ನೋಂದಣಿ ಪಡೆದು ವಿವಿಧ ಆರೋಗ್ಯ ತಪಾಸಣೆ ಮಾಡಿಸಿಕೊಂಡರು. 9 ಜನರಿಗೆ ತಪಾಸಣೆ ನಡೆಸಿ ಕೃತಕ ಕಾಲುಗಳನ್ನು ನೀಡುವುದಾಗಿ ಮಾಹಿತಿ ನೀಡಿ ಅವರಿಗೆ ಆಸ್ಪತ್ರೆಗೆ ಬರುವಂತೆ ತಿಳಿಸಿದರು. ಈ ಸಂದರ್ಭದಲ್ಲಿ ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷ ಅರವಿಂದ ಏಗನಗೌಡರ, ಮಹಾನಗರ ಪಾಲಿಕೆ ಸದಸ್ಯರಾದ ಪ್ರಕಾಶ ಘಾಟಿಗೆ, ದೀಪಾ ನೀರಲಕಟ್ಟಿ, ರಾಜಶೇಖರ ಕಮತಿ, ಮುಖಂಡರಾದ ಪ್ರಶಾಂತ ಕೇಕರೆ, ಶಿವಶಂಕರ ಹಂಪನ್ನವರ, ಸಿದ್ದಪ್ಪ ಸಪೂರಿ, ನವೀನ ಕದಂ, ಸಂತೋಷ ನೀರಲಕಟ್ಟಿ, ಶ್ಯಾಮ ಮಲ್ಲನಗೌಡರ, ಬಸವರಾಜ ಹೆಬ್ಬಳ್ಳಿ, ಸಂಜೀವ ಲಕಮನಹಳ್ಳಿ, ಕಿಶೋರ ಬಡಿಗೇರ, ಫಯಾಜ ಬಸ್ತವಾಡ, ಜಾಫರ ಕಳ್ಳಿಮನಿ, ಶಿವು ಮೆಣಸಿನಕಾಯಿ, ರಾಜು ಮಾಲನವರ, ಶ್ರೀಶೈಲ ಬಾವಿಕಟ್ಟಿ, ಪ್ರಕಾಶ ಹುಲಮನಿ, ಅರ್ಜುನ ಕಟ್ಟಿಮನಿ ಸೇರಿದಂತೆ ನೂರಾರು ಕಾರ್ಯಕರ್ತರು ಭಾಗವಹಿಸಿದ್ದರು.